ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು ಪ್ರತಿಯೊಬ್ಬರಿಗೂ ಸೆವೆಂತ್ ಪೇ ಕಮಿಷನ್ನ ಲೇಟೆಸ್ಟ್ ಅಪ್ಡೇಟನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಸೆವೆಂತ್ ಪೇ ಕಮಿಷನ್ನಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ತರ್ಟಿ ಪರ್ಸೆಂಟ್ Fitment ಸಿಗತ್ತಾ? ಎಲ್ಲರಿಗೂ ಗುಡ್ ನ್ಯೂಸ್ ಯಾವಾಗ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಿರಲ್ಲ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಏಳುವರೆ ಲಕ್ಷ ಸರ್ಕಾರಿ ನೌಕರರು, ಮೂರುವರೆ ನಾಲ್ಕು ಲಕ್ಷದಷ್ಟು ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಸೆವೆಂತ್ ಪೇ ಕಮಿಷನ್ ರಚನೆ ಆಗಿತ್ತು. ಅದರ ರಿಪೋರ್ಟನ್ನು ಕೂಡ ಎರಡು ವರ್ಷಗಳ ನಂತರ ಗೌರ್ಮೆಂಟಿಗೆ ಕೊಟ್ಟಿದೆ. ಗೌರ್ಮೆಂಟು ಅದನ್ನು ಸ್ವೀಕರಿಸಿದೆ. ಅದೇನು ಇನ್ನೇನು ಜಾರಿ ಆಗಬೇಕಿತ್ತು, ಬಟ್ ಅದೇ ಸಮಯಕ್ಕೆ ತಕ್ಕಂತೆಯೇ ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಆ ರಿಪೋರ್ಟು ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಸರ್ಕಾರಿ ನೌಕರರು ಕೇಳಿದ್ದು ಫಾರ್ಟಿ ಪರ್ಸೆಂಟು ಫಿಟ್ಮೆಂಟು, ಬಟ್ಟು ವೇತನ ಆಯೋಗ ಶಿಫಾರಸು ಮಾಡಿರೋದು twenty seven point five percent. ಆದರೆ ನಮಗೆಲ್ಲರಿಗೂ ಒಂದು ಆಶಾಭಾವನೆ ಇದೆ. ನೌಕರರ ಒತ್ತಾಯ, ನೌಕರ ಸಂಘಗಳ ಒತ್ತಾಯದಿಂದಾಗಿ ತರ್ಟಿ ಪರ್ಸೆಂಟ್ ಅಂತೂ ಫಿಟ್ಮೆಂಟು ಸಿಕ್ಕೇ ಸಿಗತ್ತೆ, ತರ್ಟಿ ಪರ್ಸೆಂಟು salary ಹೆಚ್ಚಳ ಆಗತ್ತೆ ಅನ್ನೋ ಒಂದು ಭರವಸೆ ಅಂತೂ ಪ್ರತಿಯೊಬ್ಬರಲ್ಲೂ ಇದೆ. ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ಇನ್ನೇನು ಕರ್ನಾಟಕ ರಾಜ್ಯದಲ್ಲಿ ಒಂದನೇ ಹಂತದ ಚುನಾವಣೆ ಮುಕ್ತಾಯ ಆಗಿದೆ. ಎರಡನೇ ಹಂತದ ಚುನಾವಣೆ ಮೇ ಏಳಕ್ಕೆ ಮುಕ್ತಾಯ ಆಗತ್ತೆ. ಮೇ ಏಳಕ್ಕೆ ಮುಕ್ತಾಯವಾದ ನಂತರ ನೀತಿ ಸಂಹಿತೆಯಲ್ಲಿ ಸ್ವಲ್ಪ ಸಡಿಲಿಕೆ ಆಗತ್ತೆ. ಜೂನ್ ನಾಲ್ಕರ ನಂತರ ಸಂಪೂರ್ಣವಾಗಿ ನೀತಿ ಸಂಹಿತೆ ಮುಕ್ತಾಯ ಆಗತ್ತೆ. ಮುಕ್ತಾಯ ಆದ ನಂತರ ಈಗೇನು ಸೆವೆಂತ್ ಪೇ ಕಮಿಷನ್ನು ತನ್ನ ರಿಪೋರ್ಟನ್ನು ಸಬ್ಮಿಟ್ ಮಾಡಿದೆ, ಅದನ್ನು ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಿ ಸೆವೆಂತ್ ಪೇ ಕಮಿಷನ್ ಕೊಟ್ಟಂಥ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಇನ್ನೂ ಎರಡೂವರೆ ಪರ್ಸೆಂಟ್ ಹೆಚ್ಚುವರಿಯಾಗಿ ಸೇರಿಸಿ ಮೂವತ್ತು ಪರ್ಸೆಂಟು ಕೊಡ್ಬೋದು ಅಂತ ಆಶಾಭಾವನೆ ಇದೆ. ಈ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು, ಸರ್ಕಾರಿ ನೌಕರರು ಆರ್ಥಿಕ ಇಲಾಖೆಗೆ ತಮ್ಮ ಬೇಡಿಕೆಯನ್ನು, ಮನವಿಯನ್ನು ಸಲ್ಲಿಕೆ ಮಾಡಿದೆ. ಇದು ಯಾವಾಗ ಜಾರಿಯಾಗತ್ತೆ ಸ್ನೇಹಿತರೆ? ಆರನೇ ವೇತನ ಆಯೋಗ ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಒಂದರಿಂದ ಒಂದಕ್ಕೆ ಮುಕ್ತಾಯ ಆಗಿದೆ. ಏನು ಏಳನೇ ವೇತನ ಆಯೋಗ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಇಂಪ್ಲಿಮೆಂಟ್ ಆಗಬೇಕು. ಸರ್ಕಾರಿ ನೌಕರರು ಕೋರಿದ್ದಂಥ ಫಾರ್ಟಿ ಪರ್ಸೆಂಟ್ ಫಿಟ್ಮೆಂಟನ್ನು ಕೊಡಬೇಕು ಅಂತ ಬೇಡಿಕೆ. ಬಟ್ಟು ನಮಗೆ ಬಂದಿರೋಂಥ ಮಾಹಿತಿ ಪ್ರಕಾರ ಒಂದು ತರ್ಟಿ ಪರ್ಸೆಂಟ್ ಅಂತೂ ಫಿಟ್ಮೆಂಟು ಆಗತ್ತೆ. ಅದು ಕೂಡ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಮ್ಮ ಡಿ ಎ ಏನು ತರ್ಟಿ ಒನ್ ಪರ್ಸೆಂಟು ಬೇಸಿಕ್ಕಿಗೆ ಮರ್ಜಾಗಿ ಅಲ್ಲಿಂದಲೇ ಎಫೆಕ್ಟ್ ಆಗೋ ರೀತಿಯಲ್ಲಿ ಏಳನೇ ವೇತನ ಆಯೋಗ ಜಾರಿಯಾಗತ್ತೆ. ಇದರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತೆ. ಬಟ್ ಕೇಂದ್ರ ಸರ್ಕಾರದ ವೇತನಕ್ಕೂ ರಾಜ್ಯ ಸರ್ಕಾರದ ವೇತನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ಕೇಳೋದಿಷ್ಟೇ, ಸರ್ಕಾರಿ ನೌಕರರಿಗೆ ಕೇಂದ್ರ ಮಾದರಿ ವೇತನವನ್ನು ಇಲ್ಲೂ ಇಂಪ್ಲಿಮೆಂಟ್ ಮಾಡಲಿ. ವೇತನ ಆಯೋಗ twenty seven point five percent ಫಿಟ್ಮೆಂಟಿಗೆ ಹೇಳಿತ್ತು. ಏನು ಬೇಸಿಕ್ಕು, ಸ್ಟಾರ್ಟಿಂಗ್ ಬೇಸಿಕ್ಕು ಹತ್ತು ಹದಿನೇಳು ಸಾವಿರ ಇತ್ತು, ಅದನ್ನು ಇಪ್ಪತ್ತೇಳು ಸಾವಿರಕ್ಕೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿತ್ತು, ಶಿಫಾರಸನ್ನು ಕೂಡ ಮಾಡಿತ್ತು. ಅದ್ರ ಜೊತೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ತರ್ಟಿ ಒನ್ ಪರ್ಸೆಂಟ್ ಬೇಸಿಕ್ಕನ್ನು ಮರ್ಜ್ ಮಾಡಿ thirty one percent basic plus twenty seven point five percent fitment ಸೇರಿದ್ರೆ fifty eight point five percent ಹೆಚ್ಚಳಕ್ಕೆ ಆಗತ್ತೆ. ಈ ಚುನಾವಣಾ ನೀತಿ ಸಂಹಿತೆ ಎಲ್ಲ ಮುಕ್ತಾಯ ಆದ ನಂತರ ಸಮಗ್ರವಾಗಿ ಸೆವೆಂತ್ ಪೇ ಕಮಿಷನ್ನ ವರದಿ ಇಂಪ್ಲಿಮೆಂಟ್ ಆಗಬೇಕು. ಇದರಿಂದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಅನುದಾನಿತರಿಗೆ, ಗುತ್ತಿಗೆ ನೌಕರರಿಗೆ ಪ್ರತಿಯೊಬ್ಬರಿಗೂ ಉಪಯೋಗ ಆಗಬೇಕು. ಅದಕ್ಕಿಂತ ಹೆಚ್ಚಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ರಾಜ್ಯದಲ್ಲಿರುವಂಥ ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರಿಗೆ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಯಾಗಬೇಕು. ಏಳನೇ ವೇತನ ಆಯೋಗದಲ್ಲಿ ಶಿಫಾರಸು ಮಾಡಿರುವಂಥ ಸಂಧ್ಯಾ ಕಿರಣ ಅಂತ ಆರೋಗ್ಯ ಯೋಜನೆಯಲ್ಲಿ ಈ ಅಂಶವನ್ನು ಸೇರಿಸಬೇಕು. ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರಿಗೆ ವಯೋಸಹಜ ಕಾಯಿಲೆಗಳು ಮತ್ತು ಮಂತ್ಲಿ ಮೆಡಿಸಿನಿಗೋಸ್ಕರ ಬರುವಂಥ ಪಿಂಚಣಿ ಯಾವುದಕ್ಕೂ ಸಾಕಾಗಲ್ಲ. ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡಬೇಕು. ಆರ್ಥಿಕ ಇಲಾಖೆ ಸರ್ಕಾರಿ ನೌಕರರಿಗೆ ತರ್ಟಿ ಪರ್ಸೆಂಟ್ ಫಿಟ್ಮೆಂಟ್ ಕೊಡತ್ತೆ ಅನ್ನೋ ಆಶಾಭಾವನೆಯೊಂದಿಗೆ ಈ ಮಾಹಿತಿಯನ್ನು ಮುಕ್ತಾಯ ಮಾಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ಖಂಡಿತವಾಗಿ ಪರಿಹಾರ ಸೂಚಿಸಲಾಗುವುದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.